Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಇದೇ ಭಾನುವಾರ ಅಂದರೆ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತರವರೆಗೂ ದಾವಣಗೆರೆಯ ಮೋತಿ ವೀರಪ್ಪ ಕಾಲೇಜ್ ಆವರಣದಲ್ಲಿ ನಾವು ನಿಮ್ಮನ್ನು ಭೇಟಿಯಾಗಲಿಕ್ಕೆ ಕಾತುರದಿಂದ ಕಾಯ್ತಾ ಇರ್ತೇವೆ. ದಯವಿಟ್ಟು ಮಿಸ್ ಮಾಡಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನನ್ನ ಕ್ಲೀನಿಂಗ್ ಇರುತ್ತೆ, ಅಂದರೆ ಇದು ಬೆಳಗ್ಗೆ ಸ್ನಾನಕ್ಕೆ ಮುಂಚೆ ಕ್ಲೀನಿಂಗು ಅದೆಲ್ಲ ಅಲ್ಲ, ನನಗೆ ಯಾವಾಗ ಸಮಯ ಸಿಗುತ್ತೋ ಆಗ ಮಾಡುವಂಥ ಚಿಕ್ಕ ಪುಟ್ಟ ಕ್ಲೀನಿಂಗ್. ಅದರ ಜೊತೆಗೆ ನಿಮ್ಮ ಹತ್ರ ಒಂದು ವಿಚಾರ ಮಾತಾಡ್ತಾ ಹೋಗ್ತೀನಿ, ಯಾಕಂದರೆ ಕ್ಲೀನಿಂಗಲ್ಲಿ ಏನು ಟಿಪ್ಸ್ ಕೊಡೋಕ್ಕಾಗಲ್ಲ, ಹಾಗಾಗಿ ಒಂದು ವಿಚಾರ ತಿಳಿಸ್ಬೇಕಿತ್ತು. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಟೂ ತೌಸಂಡ್ ಟ್ವೆಂಟಿ ಫೈವ್ ಎರಡು ಸಾವಿರದ ಇಪ್ಪತ್ತೈದು ಮುಗ್ದಿದ್ದು ಗೊತ್ತೇ ಆಗಲಿಲ್ಲ, ಎರಡು ಸಾವಿರದ ಇಪ್ಪತ್ತಾರು ಬಂದೇ ಬಿಡ್ತು. ಹೌದು, ಧನುರ್ಮಾಸ ಶುರುವಾಗಿ ಧನುರ್ಮಾಸ ಮುಗಿಯೋಷ್ಟರಲ್ಲಿ ಹೊಸ ವರ್ಷದಲ್ಲಿ ನಾವು ಕಾಲಿಟ್ಟಿರ್ತೇವೆ. ಹೊಸ ವರ್ಷ, ಹೊಸ ಉತ್ಸಾಹ, ಹೊಸ ಆಸೆಗಳು, ಹೊಸ ಕನಸುಗಳು. ಸೊ ಇದೆಲ್ಲದನ್ನು ಹೊತ್ತುಕೊಂಡು ನಾವು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಡ್ತಾ ಇದ್ದೇವೆ. ಏನು ಮಾಡಬೇಕು, ಹೊಸ ವರ್ಷ ಹೇಗಿರಬೇಕು, ಅದೆಲ್ಲದ್ರ ಬಗ್ಗೆ ಒಂದಷ್ಟು ಮಾತಾಡ್ತೀನಿ ನಿಮಗೆ. ಮೊದಲನೇದಾಗಿ ಪರ್ಸ್ನಲಿ ಒಬ್ಬೊಬ್ಬರಿಗೆ ನಾನಿಲ್ಲಿ ಹೇಳ್ತಾ ಇರೋದು, ನಿಮಗೇನು ಬೇಕು, ನೀವು ಏನಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದನ್ನು ಮೊದಲು ಅರ್ಥಕೊಳ್ಳಿ. ಅಂದರೆ ನಾನು ಕ್ಲೀನಿಂಗ್ ಬಗ್ಗೆ ಮಾತಾಡ್ತಾ ಇಲ್ಲ, ಜನ್ರಲಿ ಒಂದು ವಿಚಾರ ಮಾತಾಡ್ತಾ ಇದ್ದೀನಿ. ಒಂದು ಬೌಂಡ್ರಿನ ಸೆಟ್ ಮಾಡ್ಕೊಳ್ಳಿ. ಬೌಂಡ್ರಿ ಅಂದರೆ ಏನು? ಹೌದು, ನಮ್ಮದೇ ಆದ ಒಂದು ವಾತಾವರಣ ಸೃಷ್ಟಿ ಮಾಡ್ಕೊಳ್ಳಿ, ನಮ್ಮದೇ ಆದ ಒಂದು ಚೌಕಟ್ಟನ್ನು ಮಾಡ್ಕೊಳ್ಳಿ. ಅದರ ಒಳಗಡೆ ಬೇಕಿಲ್ಲದಿರೋರ್ಗೂ ಎಂಟ್ರಿ ಇರಬಾರ್ದು, ನಾವು ಆ ಚೌಕಟ್ಟನ್ನು ಮೀರಿ ಮುಂದುವರಿಬಾರ್ದು. ಅದನ್ನು ಬೌಂಡ್ರಿ ಅಂತೀವಿ. ಮೊದಲನೇದಾಗಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಒಂದು ವಿಚಾರ ಹೇಳ, ನೋ. ಹೌದು, ಇಲ್ಲ ಅನ್ನೋದನ್ನು ನಾವು ಕಲಿಬೇಕು, ಅಭ್ಯಾಸ ಮಾಡ್ಕೋಬೇಕು. ಹೌದು, ಇಲ್ಲ. ಯಾಕಂದರೆ ನೋ ಅನ್ನೋಕ್ಕೆ ಬರದೇ ಇರೋ ಮನುಷ್ಯ ತುಂಬ ಸಂಕಷ್ಟಗಳಿಗೆ ಸಿಗಾಕೊಳ್ಳೋ ಸಾಧ್ಯತೆ ಇರುತ್ತೆ. ಯಾವಾಗಲೂ ಅಷ್ಟೇ, ಇಲ್ಲ ಅನ್ನೋದನ್ನು ಕಲಿಬೇಕು. ಇಲ್ಲ ಅನ್ನೋಕ್ಕಾಗದೆ ಹ್ಞೂ ಅಂದು ಧರ್ಮ ಸಂಕಟಕ್ಕೆ ಸಿಗಾಕೊಂಡು ತುಂಬ ಕಷ್ಟ ಅನುಭವಿಸ್ತೇವೆ. So learn to say no. Declutter ಅಂದರೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣನ ಅಚ್ಚುಕಟ್ಟು ಮಾಡ್ಕೊಳ್ಳಿ, clean ಮಾಡಿ. ಬೇಕ ಬೇಕಿಲ್ದಿರೋಂಥ ವಸ್ತುಗಳನ್ನು ತೆಗೆದುಬಿಡಿ. ಬಿಸಾಕೋದಿದ್ರೆ ಬಿಸಾಕಿ, ಯಾರಿಗಾದರೂ ಉಪಯೋಗ ಆಗೋದಿದ್ರೆ ಮೊದಲು ದಾನ ಮಾಡಿ. ಆದರೆ ನಿಮ್ಮ ಸುತ್ತಮುತ್ತಲಿರೋ ಜಾಗನ ಕ್ಲೀನಾಗಿ, ಯಾವುದೇ ಕಣ್ಣಿಗೆ ರಾಚುವಂತೆ ಯಾವುದೇ ವಸ್ತುಗಳನ್ನ ಇಟ್ಕೊಳ್ಳದೆ ಡೀಕ್ಲಟರ್ ಮಾಡಿ. ಆಗ ನಿಮ್ಮ ಹೊಸ ವರ್ಷ ಒಂದು ಮೀನಿಂಗ್ಫುಲ್ ಆಗಿರುತ್ತೆ ಅಂತ ನಾ ಹೇಳ್ಬೋದು.
ಟೆಕ್ನಾಲಜಿ ಟೆಕ್ನಾಲಜಿ ಅಂದರೆ ಮೊಬೈಲ್ ಫೋನು, ಟಿ ವಿ, ನಾವು ಟೆಕ್ಕೀಸ್ ಆಗಿದ್ದರೆ ಲ್ಯಾಪ್ಟಾಪು, ಇದೇ ರೀತಿ ಟೆಕ್ನಾಲಜಿಯಲ್ಲಿ ನಮ್ಮ ಮೊಬೈಲ್ ಫೋನಲ್ಲಿ ನೂರ ಒಂದು ಆ್ಯಪ್ಗಳು, ಇದೆಲ್ಲ ನಮ್ಮನ್ನು ಎಷ್ಟು ಮಟ್ಟಿಗೆ ಕ್ಯಾಪ್ಟಿವೇಟ್ ಮಾಡ್ಕೊಳ್ತಾ ಇದೆ ಅಂದರೆ, ಅಂದರೆ ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿದೆ ಅಂದರೆ ನಮಗೆ ಅದನ್ನು ಹೊರತುಪಡಿಸಿ ಬೇರೆ ಏನೂ ಗೊತ್ತೇ ಆಗ್ತಾಯಿಲ್ಲ. ಬೇರೆ ಒಂದು ಪ್ರಪಂಚ ಇದೆ ಅಂತ ಕೂಡ ನಾವು ತಿಳ್ಕೊತಾ ಇಲ್ಲ. ಬುಕ್ ಓದೋ ಅಭ್ಯಾಸ ಮಾಡಿ ಅಂತ ಅಂದ ತಕ್ಷಣ ಯಾವ ಬುಕ್ ಓದಬೇಕು ಅಂತ ಕೇಳ್ತೀರಾ. ನೋಡಿ, ಮನುಷ್ಯನಿಗೆ ಮೋಟಿವೇಟ್ ಆಗಬೇಕು ಅಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಯಾವುದೋ ಒಂದು ದೊಡ್ಡ ಬುಕ್ ಸ್ಟಾಲ್ಗೋ ಎಕ್ಸಿಬಿಷನ್ಗೋ ಹೋದಾಗ ಎಲ್ಲ ಬುಕ್ಕನ್ನು ಕಣ್ಣಾಡಿಸ್ತಾ ಬಂದಾಗ ನಿಮ್ಮ ಮನಸ್ಸನ್ನು ಸೆಳೆಯುವಂಥ ಬುಕ್ಸ್ ಇದ್ದೇ ಇರುತ್ತೆ. ಅದನ್ನು ಎತ್ಕೊಳ್ಳಿ. ಕಡಿಮೆ ಬೆಲೆ ಇರುವಂಥ ಒಂದು ಕಡಿಮೆ ಪೇಜಸ್ ಇರುವಂಥ ಒಂದು ಬುಕ್ಕನ್ನು ಎತ್ಕೊಂಡು ಬಂದು ಮನೇಲಿ ಅದನ್ನು ಓದಿದಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಅಭಿರುಚಿ ಏನು ಅಂತ. ಬುಕ್ ಓದೋದ್ರಲ್ಲಿ ಸಿಗುವಂಥ ಸಂತೋಷ ಹಾಗೂ ನಮ್ಮ ಪರಿವರ್ತನೆ ಬೇರೆ ಯಾವುದರಿಂದಲೂ ಸಿಕ್ಕಲ್ಲ. ಅದಕ್ಕೆ ಹೇಳೋದು, ಪ್ರತಿದಿನ ಮಲಗಲಿಕ್ಕೆ ಮುಂಚೆ ಎರಡೇ ಎರಡು ಪೇಜ್ ಆದರೂ ತಿರುಗಿಸಿ, ಅಂದರೆ ಓದ್ಬಿಟ್ಟು ಮಲಗಿ ಅಂತ. ಸೊ ಡಿಸ್ಕನೆಕ್ಟ್ ನಿಮ್ಮ ಟೆಕ್ನಾಲಜಿಯಿಂದ ದಯವಿಟ್ಟು ಆಗಿ. ಆಚೆ ಕಡೆಯ ಹೆಚ್ಚು ಸಮಯನ ಕಳೀರಿ. ಅಂದರೆ ಮುಂಚೆ ಎಲ್ಲ ನಮ್ಮ ಚೈಲ್ಡ್ಹುಡ್ ಹೇಗಿತ್ತು, ಆಚೆ ಹೋಗ್ತಾ ಇದ್ವಿ. ಸಂಜೆ ಸ್ಕೂಲಿಂದ ಬಂದಮೇಲೆ ಒಂದಷ್ಟು ಹೊತ್ತು ಆಟ ಆಡಿ ಆನಂತರ ಬಂದು ಹೋಮ್ವರ್ಕ್ ಮಾಡ್ಕೊಳ್ಳೋದು ಒಂದು ಅಭ್ಯಾಸ ಆಗೋಗಿತ್ತು. ಆದರೆ ಇವಾಗ ಮಕ್ಕಳನ್ನೂ ಬಿಡಲ್ಲ, ನಾವು ಕೂಡ ಆಚೆ ಹೋಗಲ್ಲ. ಮಕ್ಕಳು ಆಟ ಆಡೋಕ್ಕಂತ ಆಚೆ ಕಳಿಸ್ಬಿಟ್ಟು ನೀವು ಅವ್ರನ್ನ ನೋಡೋ ಹಾಗೂ ಆಗುತ್ತೆ, ನೀವು ಕೂಡ ಒಂದು ರೌಂಡ್ ವಾಕ್ ಮಾಡ್ದಂಗೂ ಆಗುತ್ತೆ. ಅದು ಯಾವುದೂ ಅಲ್ಲ ಅಂದರೆ trip tour ಅಂದರೆ ಬರೀ ದೇವಸ್ಥಾನಗಳು ಅಲ್ಲ, ಅಥವಾ ಬರೀ ಏನು ಹೇಳ್ತಾರೆ ಮೋ ಮಜಾ ಮಾಡೋ ಅಂಥ ಒಂದು ಜಾಗಗಳು ಅಲ್ಲ. ನಾವು ಪರಿಸರದಲ್ಲಿ ಹೆಚ್ಚು ಸಮಯ ಕಳೆದಷ್ಟು ನಮ್ಮನ್ನು ನಾವು ಅರ್ಥಕೊಳ್ತೇವೆ. ಟ್ರೆಕ್ ಮಾಡಿ ಮಕ್ಕಳನ್ನು ಕರ್ಕೊಂಡು ಪುಟ್ಟ ಪುಟ್ಟ ಗುಡ್ಡಗಳನ್ನು ಹತ್ತಿ ಆನಂತರ ಬೆಟ್ಟಗಳಿಗೆ ಟ್ರೈ ಮಾಡ್ಬೋದು. ಪರಿಸರದ ಅಂದರೆ ವಾಟರ್ ಫಾಲ್ಸು, ನದಿ, ಸಮುದ್ರ ಇದೆಲ್ಲದನ್ನು ತೋರಿಸ್ತಾ ನಾವು ನಮ್ಮನ್ನು ಕಂಡುಕೊಳ್ತಾ ಹೋಗ್ತೇವೆ. ಸೊ ಹೆಚ್ಚಾಗಿ ಔಟ್ಡೋರಲ್ಲಿ ಸಮಯ ಕಳೀರಿ, ಮೊಬೈಲ್ ಫೋನನ್ನು ಹೊರತುಪಡಿಸಿ. ಹಾಗೆ ನಿಮ್ಮ ಇನ್ಫ್ಲೂಯೆನ್ಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಏನದು ಇನ್ಫ್ಲೂಯೆನ್ಸ್ ಅಂದರೆ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಇರೋವಂಥ ವ್ಯಕ್ತಿ ಇರ್ಬೋದು, ವಸ್ತು ಇರ್ಬೋದು, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗಿರೋದು ಯಾರು? ನೀವು. ಹೌದು, ಮೊಬೈಲಲ್ಲಿ ಯಾರನ್ನೂ ಒಬ್ಬರನ್ನ ಫಾಲೋ ಮಾಡ್ತಾ ಇದ್ದೀರಾ ಅಂದರೆ ಅವರಿಂದ ನೀವೇನನ್ನು ಕಲಿತಾ ಇದ್ದೀರಾ, ಏನು ನಿಮ್ಮ ಲೈಫಲ್ಲಿ ಬದಲಾವಣೆ ಆಗಿದೆ, ಏನು ಒಳ್ಳೆಯದನ್ನು ಅವ್ರು ತಿಳಿಸ್ತಾ ಇದ್ದಾರೆ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಿಮ್ಮ ಸಮಯ, ನಿನ್ನೆ ತಾನೇ ಹೇಳಿದೆ, ಸಮಯ ತುಂಬ ಅಮೂಲ್ಯವಾದದ್ದು. ಆ ಸಮಯನ ಸಿಕ್ಕ ಸಿಕ್ಕೋರಿಗೋಸ್ಕರ ವೇಸ್ಟ್ ಮಾಡಬೇಡಿ. ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ನ ಅಥವಾ ಒಂದು ಅಕೌಂಟನ್ನ ಫಾಲೋ ಮಾಡ್ತಾ ಇದ್ದೀರಾ ಅಂದರೆ ನೀವು ಅಲ್ಟಿಮೇಟ್ಲಿ ಅದನ್ನು ಅದರಿಂದ ಆಚೆ ಬಂದಾಗ ಏನನ್ನು ತೊಗೊಂಡು ಬಂದ್ರಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಲೇಸಿನೆಸ್, ಸೋಮಾರಿತನ ಕಲಿಯೋದು, ಏನೋ ತಿಂದೆ, ಏನೋ ಮಾಡಿದೆ, ಏನೋ lifestyle ತೋರಿಸ್ಕೊಂಡು ಅದನ್ನು ನೀವು ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರೋದು ಹೇಗಾಗತ್ತೆ? Show me your friend, I tell who you are ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ಪಕ್ಕದಲ್ಲಿರೋ ವ್ಯಕ್ತಿನ ನೋಡಿದ್ರೆ ನೀವ್ಯಾರು ಅಂತ ಗೊತ್ತಾಗತ್ತೆ ಅಂತ.
ಹಾಗಾಗಿ ನಮ್ಮ ಸಂಘ ಯಾವತ್ತಿದ್ರೂ ಸಜ್ಜನರ ಸಂಘನೇ ಆಗಿರಬೇಕು. ಸೊ ಇನ್ಫ್ಲೂಯೆನ್ಸ್ ನಿಮ್ಮ ಮೇಲೆ ಆಗ್ತಾ ಇರೋಂಥ ವಸ್ತು, ವ್ಯಕ್ತಿ, ಅದನ್ನು ಆಯ್ಕೆ ಮಾಡ್ಕೋಬೇಕಾಗಿರೋ ಸರಿಯಾದ ವ್ಯಕ್ತಿನೂ ನೀವೇ. ದಯವಿಟ್ಟು ಯೋಚನೆ ಮಾಡಿ, ನಿಮಗದು ಸರಿನಾ ತಪ್ಪಾ, ಇದು ಮಾಡಿಕೊಂಡ್ರೆ ಒಳ್ಳೇದಾ, ಇವ್ರನ್ನ ನೋ ಓಡ್ ನೋಡ್ತಾ ಹೋದರೆ ನಾನು ಏನು ಕಲಿತಾ ಇದ್ದೀನಿ, ಇದೆಲ್ಲದು ತುಂಬ ಮುಖ್ಯ ಆಗುತ್ತೆ. ದಯವಿಟ್ಟು ಯೋಚನೆ ಮಾಡಿ ಒಂದು ಹೆಜ್ಜೆ ಇಡಿ. ಮೆಡಿಟೇಷನ್, ಕೆಲವ್ರು ಹೇಳ್ತೀರಾ ನನಗೆ ಮೆಡಿಟೇಷನ್ ಮಾಡೋಕ್ಕೆ ಬರಲ್ಲ, ಯಾವ ರೀತಿ ಮಾಡಬೇಕು, ಎಷ್ಟೊತ್ತು ಕೂತ್ಕೋಬೇಕು, ಕಾನ್ಸಂಟ್ರೇಷನ್ನೇ ಬರಲ್ಲ, ಬೇಗ ಡಿಸ್ಟ್ರಾಕ್ಟ್ ಆಗ್ತೀನಿ. ಹೌದು, ಈ ಎಲ್ಲ ಪ್ರಶ್ನೆ ಎಲ್ಲರಿಗೂ ಇರುತ್ತೆ. ಮೆಡಿಟೇಷನ್ ಶುರು ಮಾಡೋದು ಹೇಗೆ ಗೊತ್ತಾ? ಬೆಳಗಿನ ತಂಪಾದ ವಾತಾವರಣ, ಕಾಮಾಗಿ ಯಾವುದೇ ಶಬ್ದ ಇಲ್ಲದೆ ನಿಶಬ್ದವಾಗಿರುತ್ತಲ್ಲ, ಆ ಸಮಯದಲ್ಲಿ ಎದ್ದು ಎರಡೇ ನಿಮಿಷ, ಎರಡು ನಿಮಿಷ ಆಗಲ್ವಾ, ಓನ್ಲಿ ಸಿಕ್ಸ್ಟಿ ಸೆಕೆಂಡ್ಸ್, ಒಂದೇ ಒಂದು ನಿಮಿಷ ಕಣ್ಣು ಮುಚ್ಚಿ ಕೂತ್ಕೊಳ್ಳಿ. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಉಸಿರಿನ ಏರಿಳಿತದ ಕಡೆ ಗಮನ ಕೊಡಿ. ಉಸಿರನ್ನ ತಗೊಂಡು ಉಸಿರನ್ನ ಆಚೆ ಹಾಕ್ತಾ ಇರ್ತೀರ, ಅದ್ರ ಕಡೆ ಗಮನ ಕೊಡಿ. ನಿಮ್ಮ ಮೂಗಿನ ಮೇಲೆ ನಿಮ್ಮ ಗಮನ ಇದ್ದಾಗ, ಉಸಿರಿನ ಮೇಲೆ ನಿಮ್ಮ ಗಮನ ಇದ್ದಾಗ ಕಾನ್ಸಂಟ್ರೇಷನ್ ಬರ್ತಾ ಹೋಗುತ್ತೆ. ಈ ಒಂದು ನಿಮಿಷ ನಾಳೆ ಐದು ನಿಮಿಷ ಕೂಡ ಆಗ್ಬೋದು. ಐದೇ ನಿಮಿಷ, ಪ್ರತಿನಿತ್ಯ ಐದೇ ನಿಮಿಷ ನೀವು ಮೆಡಿಟೇಷನ್ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ನಿಮ್ಮ ಜೀವನದಲ್ಲಿ ಆಗ್ತಾ ಇರೋ ಬದಲಾವಣೆ ಎಷ್ಟು ಮಟ್ಟಿಗೆ ಅಂತ. ಸೊ ಇದೆಲ್ಲ ಪ್ರಾಕ್ಟಿಕಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡೋವರೆಗೂ ನಾ ಎಷ್ಟೇ ಹೇಳಿದ್ರೂ ನಿಮಗದು ಅರ್ಥ ಆಗಲ್ಲ. ಹಾಗೆ ಪ್ರೆಸೆಂಟ್ ಟೆನ್ಸಲ್ಲಿ ಬದುಕಿ, ದಯವಿಟ್ಟು ಪ್ರೆಸೆಂಟ್ ಟೆನ್ಸಲ್ಲಿ ಬದುಕಿ. ಕೆಲವರು ಹೇಗೆ ಅಂದರೆ ದುಡ್ಡು ಕೂಡಿಡಬೇಕು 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 ಅಂತ ಒಂದು ಓಟದಲ್ಲಿ ತಮ್ಮನ್ನು ತಾವು ಮರೆತು ಬಿಡ್ತಾರೆ. ನಾಳೆ ತಮ್ಮ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ರಾಶಿಗಟ್ಟಲೆ ಕೋಟಿಗಟ್ಟಲೆ ದುಡ್ಡನ್ನು ಕೂಡಿಡ್ಬೋದು, ಆದರೆ ಇವತ್ತಿನ ನಿಮ್ಮ ಬದುಕು ಹಾಳಾಗ್ತಾ ಇದೆ ಅನ್ನೋದನ್ನ ಯೋಚನೆ ಮಾಡಿ. ಅಂದರೆ ದುಡ್ಡನ್ನು ಕೂಡಿಡೋದು ತಪ್ಪಾ? ಇದು ನಿಮ್ಮ ಪ್ರಶ್ನೆ ಆಗ್ಬೋದು. ತಪ್ಪಲ್ಲ. ನಮ್ಮ ಕಷ್ಟಕ್ಕೆ ಇನ್ನೊಬ್ಬರ ಮುಂದೆ ಕೈ ಚಾಚದೇ ಇರೋಷ್ಟು ಹಣ ನಮಗೆ ಬೇಕು, ಅಷ್ಟನ್ನು ನಾವು ಕೂಡಿಟ್ಕೋಬೇಕು. ಅದಕ್ಕೆ ಮನುಷ್ಯ ದುಡಿತಾ ಇರೋದು. ಹಾಗಂತ ಇವತ್ತಿನ ಸಂತೋಷ, ಇವತ್ತಿನ ನೆಮ್ಮದಿನ ಕಳ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ರಾತ್ರಿ ಊಟ ಮಾಡಿ ಮಲಗಿರೋರು ಬೆಳಗ್ಗೆ ಎದ್ದೇಳ್ತೀವಾ? ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ಒಂದೆರಡು ಮಾತು, ಒಳ್ಳೆಯ ಮಾತುಗಳನ್ನು ಕುಟುಂಬದವ್ರ ಜೊತೆಗೆ ಮಾತಾಡಿ, ಅಂದರೆ ಒಳ್ಳೆಯ ಕ್ಷಣಗಳನ್ನು ಕಳೆದು ಒಂದು ಸಂತೋಷನ ಹಂಚ್ಕೊಂಡಿದ್ದು ಬಂತು. ನಾಳೆ ನಮಗೆ ಗೊತ್ತಿಲ್ಲ, ಯಾರೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾ ಹೇಳೋದು, ಇವತ್ತಿನ ಕಡೆ ಗಮನ ಕೊಡಿ, ಇವತ್ತಿಗೆ ಬದುಕಿ. ಇವತ್ತು ನಿಮ್ಮನ್ನು ನೀವು ಯಾವ ರೀತಿ ಪ್ರತಿಬಿಂಬಿಸ್ಕೊಳ್ತೀರೋ ಅದ್ರ ಕಡೆ ಹೆಚ್ಚು ನಿಮ್ಮ ಒತ್ತು ಇರಲಿ. ನಾಳೆ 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 ಅಂತ ಓಡ್ತಾ ಇದ್ದರೆ ಆ ನಾಳೆ ಯಾವತ್ತಿಗೂ ನಮಗೆ ಸಿಕ್ಕಲ್ಲ, ನಾವು ಓಡೋದು ನಿಲ್ಲಿಸೋದು ಇಲ್ಲ.
ಪ್ರಾರ್ಥನೆ. ಹೌದು, ನೀವು ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಜಾತಿಯವರಾಗಿದ್ದರೂ ಪರವಾಗಿಲ್ಲ, ಎಲ್ಲರಿಗೂ ಒಂದು ಮೇಲೆ ನಾವು ತಲೆ ಬಗ್ಗಿಸುವಂಥ ಒಬ್ಬ ಭಗವಂತ ಇದ್ದೇ ಇರ್ತಾನೆ. ಪ್ರೇಯರ್, ಪ್ರಾರ್ಥನೆ ತುಂಬ ಮುಖ್ಯ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ನಂಬಿಕೆ, ತಂದೆ ತಾಯಿ ಇರ್ಬೋದು, ದೇವರಿರ್ಬೋದು, ನಾವೆಲ್ಲ ನಂಬ್ತೀವಿ, ನಂಬಿನೇ ಮುಂದಕ್ಕೆ ಹೋಗ್ತೀವಿ. ಎಲ್ಲಾದರೂ ಆಚೆ ಹೊರಟ್ರೆ ಒಂದು ಆಶೀರ್ವಾದ ತೊಗೊಳ್ಳೋದಾಗಿರಲಿ, ಏನಕ್ಕೆ ಮಾಡ್ತೀವಿ ಅಂದರೆ ಅವರಲ್ಲಿ ಆ ಶಕ್ತಿ ಇರುತ್ತೆ. ತಂದೆ ತಾಯಿ ಕಣ್ಣಿಗೆ ಕಾಣಿಸೋ ದೇವರು ಅಂತ ನಾವು ಹೇಳ್ತೀವಿ. ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡದೇ ಇರೋರೇ ಇಲ್ಲ. ತುಂಬ ಅಪರೂಪ, ಎಲ್ಲೋ ಒಬ್ಬರೋ ಇಬ್ಬರೋ ನಿಮಗೆ ಸಿಗ್ಬೋದು. ಆದರೆ ಪ್ರಾರ್ಥನೆನ ರೂಢಿ ಮಾಡ್ಕೊಳ್ಳಿ. ಹೌದು, ಪ್ರಾರ್ಥನೆ ಮಾಡಿದ ತಕ್ಷಣ ನಿಮಗೆಲ್ಲ ಸಿಕ್ಬಿಡುತ್ತೆ ಅಂತ ನಾನು ಪ್ರಾಮಿಸ್ ಮಾಡಲ್ಲ. ಪ್ರಾರ್ಥನೆ ಅನ್ನೋದು ನಿಮ್ಮ ಜೀವನದಲ್ಲಿ ಹೆಚ್ಚು ಪರಿಣಾಮ ಬೀರ್ತಾ ಹೋಗುತ್ತೆ. ಹಾಗಾಗಿ ನೀವು ಪ್ರಾರ್ಥನೆಗೆ ಹೆಚ್ಚು ಒತ್ತು ಕೊಡಿ ಅಂತ ಹೇಳ್ತೀನಿ. ನಿಮ್ಮ ನಿಮಗೋಸ್ಕರ ನೀವು ಯಾವ ರೀತಿ ಟೈಮ್ ಕೊಡ್ಬೋದು ಅಂದರೆ, ಈಗ ಮಾತಾಡ್ತಾ ಇರೋದು ನನ್ನ ಗೆಳತಿಯರಿಗೋಸ್ಕರ. ನೀವು ನಿಮಗೋಸ್ಕರ ಏ ಸಮಯನ ಯಾವ ರೀತಿ ಕೊಡ್ಬೋದು ಅದಕ್ಕೆ ಒಂದಷ್ಟು ವಿಚಾರ ಹೇಳ್ತೀನಿ. ನೀವು ಜಾಬ್ಗೆ ಹೋಗಿ, ಜಾಬ್ಗೆ ಹೋಗೋರಿಗೆ ಒಂದು ವೀಕೆಂಡ್ ಅಂತೂ ಸಿಕ್ಕೇ ಸಿಕ್ಕುತ್ತೆ. ಮನೇಲಿರೋರಿಗೆ ಸ್ವಲ್ಪ ಸಮಯ ಮಾಡಿಕೊಂಡ್ರೆ ಪ್ರತಿದಿನದಲ್ಲೂ ನಿಮಗೋಸ್ಕರ ನೀವು ಸಮಯ ಸ್ವಲ್ಪ ಸಮಯನ ಮಾಡ್ಕೋಬೋದು. ಆಹಾರ ಪದ್ಧತಿನ ಬಳ ಬದಲಾಯಿಸ್ಕೊಳ್ಳಿ. ಸಾವಯವ ಅಂದರೆ organic ಫುಡ್ಡನ್ನು ನೀವು ಬಳಸ್ತಾ ಹೋದಂಗೆ ನಿಮ್ಮಲ್ಲಿ ಆಗುವಂಥ ಬದಲಾವಣೆಗಳು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ನೀವು ಅನ್ಬೋದು, ನಾನು ಮುಂಚೆ ನಮಗೆ ಈ ಕಾಯಿಲೆ ಇರಲಿಲ್ಲ, ಇವಾಗ ಈ ಕಾಯಿಲೆ ಬಂತು, ಇನ್ನು ಯಾವುದೋ ದೊಡ್ಡ ತೊಂದರೆ ಆಗೋದು ತಪ್ಪಿದೆ ಅಂತ ಅನ್ಕೋಬೇಕು. ಹೌದು, ನಮ್ಮ ಆಹಾರ ಪದ್ಧತಿ, ನಮ್ಮ ಹೊಟ್ಟೆಯಿಂದಲೇ ಎಲ್ಲ ಸಮಸ್ಯೆ ಶುರುವಾಗೋದು. ಹಾಗಾಗಿ ನಮ್ಮ ಆಹಾರದ ಕಡೆ ಒಳ್ಳೆಯ ಗಮನ ಇರಲಿ. ನಿಮ್ಮ ಹಾಬಿ ಏನು? ಗಾರ್ಡನಿಂಗಾ, ಪೇಂಟಿಂಗಾ, ನಿಟ್ಟಿಂಗಾ ಅಥವಾ ಸ್ಟಿಚಿಂಗಾ? ಯಾವುದೇ ಇರ್ಬೋದು. ಯಾವುದೇ ಹಾಬಿ ಇದ್ದರೂ ಅದಕ್ಕೂ ಸ್ವಲ್ಪ ಸಮಯ ಕೊಡಿ. ಎಷ್ಟೇ ಬ್ಯುಸಿ ಇದ್ದರೂ ರಾತ್ರಿ ಮನೆಗೆ ಬಂದು ಮಲ್ಗೋಕ್ಕೆ ಮುಂಚೆ ನಿಮ್ಮ ಹಾಬಿ ಕಡೆ ಒಂದು ನೋಡಿದ್ರೂ ಸಾಕು, ನಿಮ್ಮ ಮನಸ್ಸಿಗೆ ಏನೋ ಒಂದು ರೀತಿ ಆನಂದ ಸಿಗುತ್ತೆ. ಹೆಚ್ಚಾಗಿ ನಿಮ್ಮ ಹಾಬಿ ಕಡೆ ಗಮನ ಕೊಡಿ. ಅಷ್ಟೇ ಅಲ್ಲ, ಯೋಗ ಅಥವಾ ಒಂದು ಎರಡು ನಿಮಿಷದ ಎಕ್ಸಸೈಸ್ ವರ್ಕಿಂಗ್ ವುಮೆನ್ಗೆ. ಇಲ್ಲ ನಾನು ಹೋಮ್ ಮೇಕರ್ ಅನ್ನೋದಾದರೆ ನೀವು ಕ್ಲಾಸಸ್ನ ಜಾಯ್ನ್ ಆಗ್ಬೋದು, ಯೋಗ ಕ್ಲಾಸಸ್ನ ಜಾಯ್ನ್ ಆಗಿ. ನಾನು ಯಾವಾಗಲೂ ಹೇಳೋದಷ್ಟೇ, ಜಿಮ್ಗೆ ನಾನು ಹೆಚ್ಚು ಪ್ರಾಮುಖ್ಯತೆ ಕೊಡಲ್ಲ. ನಾನು ಯೋಗದ ಕಡೆ ಹೆಚ್ಚಾಗಿ ಒಲವು ತೋರಿಸೋದ್ರಿಂದ ನಿಮಗೂ ಹೇಳೋದು, ಯೋಗದ ಕಡೆ ಹೆಚ್ಚು ಗಮನ ಕೊಡಿ. ಯೋಗಕ್ಕೆ ಹೋದರೆ ಮೈಂಡ್, ಬಾಡಿ, ಸೋಲ್ ಪ್ರತಿಯೊಂದು ಕೂಡ ಪ್ಯೂರಿಫೈ ಆಗುತ್ತೆ ಅಂತಲೇ ನನ್ನ ನಾನು ಅಂದ್ಕೊಂಡಿರೋದು. ಹಾಗೆ ನಿಮಗೋಸ್ಕರ ಹೆಚ್ಚು ಸಮಯನ ಮಾಡ್ಕೊಳ್ಳಿ. ಹೌದು, ಆ ಸಮಯದಲ್ಲಿ ನೀವು ಯಾರ ಜೊತೆನೋ ಮಾತಾಡಲೇಬೇಕು ಅಂತಿಲ್ಲ. ಸೈಲೆನ್ಸಲ್ಲಿ ನೀವು ಎಷ್ಟು ಹೊತ್ತು ಕಳಿ ಕಳೀತಿರೋ ಅಷ್ಟು ಹೊತ್ತು ನಿಮ್ಮನ್ನು ನೀವು ಅರ್ಥಕೊಳ್ತಾ ಹೋಗ್ತೀರ. ಹಾಗಾಗಿ ಸೈಲೆನ್ಸ್, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಒಂದೆರಡು ನಿಮಿಷ ಮೌನವಾಗಿರಿ, ಅದು ನಿಮ್ಮ ಸಮಯ.
ಕೋರ್ಸಸ್ ಇದೆ. ಈಗ ಎಜುಕೇಟೆಡೇ ಆಗಿರಬೇಕಂತಿಲ್ಲ, ಮಕ್ಕಳು ಕೂಡ ಎಜುಕೇಟೆಡ್ ಆಗಿರೋದ್ರಿಂದ ತಂದೆ ತಾಯಿ ಅಥವಾ ತಾಯಿ ತಾಯಂದರು ಎಜುಕೇಟೆಡ್ ಆಗಿಲ್ಲ ಅಂದರೆ ಅವ್ರಿಗೆ ಯಾವುದಾದ್ರೂ ಕೋರ್ಸಸಲ್ಲಿ ಎನ್ರೋಲ್ ಮಾಡ್ಬೋದು. ಅಂದರೆ ಭಕ್ತಿಗೀತೆ ಕ್ಲ classes, Vishnu Sahasranama classes, drawing classes, painting classes, ಈ ರೀತಿ ನೋಡ್ತಾ ಹೋದರೆ ನೂರ ಒಂದು ಕೋರ್ಸಸ್, ಅದು ಯಾವುದಕ್ಕೂ ನಮ್ಮ ಎಜುಕೇಷನ್ ಅಡ್ಡ ಬರಲ್ಲ. ಅಲ್ಲಿ ನೀವು ಎನ್ರೋಲ್ ಆದರೆ ನಿಮ್ಮ ಹೊತ್ತು ಕಳೆಯೋದ್ರ ಜೊತೆಗೆ ನಿಮ್ಮ ಮನಸ್ಸಿಗೆ ಒಂದು ಸಂತೋಷ ಕೂಡ ಸಿಕ್ಕತ್ತೆ. ಈ ಕಡೆ ಯಾರೂ ಗಮನ ಹರಿಸಿಲ್ಲ ಅಂದರೆ ದಯವಿಟ್ಟು ಗಮನ ಹರಿಸಿ. ಥೆರಪಿ ಸೆಷನ್ ಅಂತ ಹೇಳ್ತೀನಿ. ಥೆರಪಿ ಸೆಷನ್ ಅಂದರೆ ಏನು ಗೊತ್ತಾ? ನಿಮಗೋಸ್ಕರ ನೀವು ಒಂದು ಫೇಶಿಯಲ್ ಮಾಡ್ಕೊಳ್ಳೋದು, ಪೆಡಿಕ್ಯೂರ್ ಮಾಡ್ಕೊಳ್ಳೋದು, ಸ್ವಲ್ಪ ಸಮಯ ನಿಮಗೋಸ್ಕರ ನೀವು ಕೊಟ್ಕೊಂಡು ನೋಡಿ, ನಿಮ್ಮನ್ನು ನೀವು ತುಂಬ ಸುಂದರವಾಗಿ ಕಾಣಿಸಲು ಏನಾದರೂ ಒಂದು ಪ್ರಯತ್ನ ಮಾಡ್ತಾಯಿದ್ರೆ ಅದಕ್ಕೋಸ್ಕರ ಸ್ವಲ್ಪ ಸಮಯ ಕೊಟ್ಟರೆ ಆ ನೈಟ್ ನಿಮಗನ್ಸುತ್ತೆ, ನನಗೂ ಸಮಯ ನಾನು ಕೊಟ್ಕೊಂಡೆ, ಹೌದು ನನಗೋಸ್ಕರ ನಾನು ಬದುಕ್ತಾ ಇದ್ದೀನಿ ಅಂತ ನಿಮ್ಗನ್ಸುತ್ತೆ. ಅದೆಲ್ಲದರ ಜೊತೆಗೆ ತುಂಬ ಮುಖ್ಯವಾದ ಒಂದು ವಿಚಾರ ಏನು ಗೊತ್ತಾ? ಗೋಲ್. ನಿಮ್ಮ ಜೀವನದ ಗುರಿ ಏನು? ನಾನು ಏನಿಲ್ಲ ಮೇಡಮ್, ನಾನು ಕೆಲಸ ಮಾಡ್ತಾನೇ ಇಲ್ಲ, ನಾನು ಮನೇಲಿ ಅಷ್ಟೇ ಇರೋದು, ನನಗೆ ಯಾವ ಗುರಿ ಇರುತ್ತೆ ಅಂದರೆ ತಪ್ಪು ಭಾವನೆ. ನಿಮ್ಮ ಮಕ್ಕಳು, ಹೌದು, ನಿಮ್ಮ ಆಸೆಗಳು ಎಷ್ಟೋ ಸಲ ನಾವು ನಮ್ಮ ಕನಸನ್ನು ನಮ್ಮ ಮಕ್ಕಳ ಮೂಲಕ ಪೂರೈಸ್ಕೊಳ್ತೀವಿ. ಹಾಗಂತ ಅವರ ಮೇಲೆ ಅದನ್ನು ಹೇರಬಾರ್ದು, ಆದರೆ ಅವರ ಕನಸು, ಅವರ ಒಂದು ಸಾರ್ಥಕತೆಯಲ್ಲಿ ನಮ್ಮ ಕನಸು ಇರುತ್ತೆ. ಆ ಕಡೆ ಕೂಡ ಅದು ನಮ್ಮ ಗೋಲ್ ಆಗಿರಬೇಕು. ಮಕ್ಕಳಿಗೆ ಮಕ್ಕಳನ್ನು ಒಂದು ಒಳ್ಳೆಯ ಪ್ರಜೆಯನ್ನಾಗಿ ಮಾಡುವುದು ಕೂಡ ತಂದೆ ತಾಯಿಯರ ಒಂದು ಗುರಿಯಾಗಿದ್ದರೆ ತುಂಬ ಒಳ್ಳೆಯದು. ಯಾಕಂದರೆ ಈಗಂತೂ ಬೇಕಾದಷ್ಟು ಜನ ಇಂಜಿನಿಯರ್ಸ್, ಡಾಕ್ಟರ್ಸ್, ಬೇಕಾದಷ್ಟು ಜನ ಟೀಚರ್ಸ್ ಸಿಕ್ಕೇ ಸಿಗ್ತಾರೆ, ಸೈಂಟಿಸ್ಟ್ಗಳು ಸಿಗ್ತಾರೆ. ಆದರೆ ಒಳ್ಳೆಯ ಪ್ರಜೆಗಳು ಸಿಕ್ಕೋದು ಅಪರೂಪ. ಎಲ್ಲೋ ಒಬ್ಬರೋ ಇಬ್ಬರು ಬೆರಳೆಣಿಕೆಯಷ್ಟು ಜನ ಮಾತ್ರ ನಿಮಗೆ ಒಳ್ಳೆಯ ವ್ಯಕ್ತಿಗಳು ಸಿಗ್ತಾರೆ. ಹೌದು, ನಮ್ಮ ಮಕ್ಕಳನ್ನು ಸಾಕಿ ಬೆಳೆಸಿ ತುಂಬ ಲಕ್ಸುರಿಯಾಗಿ ನೋಡಿಕೊಂಡು ಅವ್ರನ್ನ ದೊಡ್ಡವ್ರು ಮಾಡೋದು ಮುಖ್ಯ ಅಲ್ವೇ ಅಲ್ಲ. ಅವರಿಗೆ ಬೇಸಿಕ್ ನೆಸೆಸಿಟಿನ ಕೊಟ್ಬಿಟ್ಟು ಜೀವನದ ಮೌಲ್ಯಗಳನ್ನು ತಿಳಿಸ್ಕೊಡ್ತಾರಲ್ಲ, ಅವರೇ ನಿಜವಾದ ಪೇರೆಂಟ್ಸ್. ಇದು ಕೂಡ ನಮ್ಮ ಗುರಿಯಾಗಿರ್ಬೋದಲ್ವ? ಗುರಿ ಅಂದರೆ ನಾವೇನೋ ಸಾಧನೆ ಮಾಡಬೇಕು, ನಾವು ಪದ್ಮಭೂಷಣ ತಗೋಬೇಕು ಅನ್ನೋದಷ್ಟೇ ಗುರಿಯಲ್ಲ. ನಾವು ನಮ್ಮ ಮಕ್ಕಳನ್ನು ಯಾವ ರೀತಿಯಲ್ಲಿ ಬೆಳೆಸಿದ್ದೀವಿ, ಅವರನ್ನು ಈ ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಕೊಟ್ಟಿದ್ದೀವಾ ಅನ್ನೋದು ಕೂಡ ಗುರಿಯಾಗತ್ತೆ. ಸೊ ಗುರಿನ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಾಗೆ ರೆಸ್ಟ್ ತುಂಬ ಮುಖ್ಯವಾದದ್ದು. ಇದ್ರ ಕಡೆನೂ ಯಾರೂ ಗಮನ ಹರಿಸೋದೇ ಇಲ್ಲ. ರೆಸ್ಟ್ ತುಂಬ ಮುಖ್ಯ. ಇಲ್ಲ ನನಗೆ ಮಧ್ಯಾಹ್ನ ತುಂಬ ಸುಸ್ತಾಗ್ತಾಯಿದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಮನಸ್ಸಿಗೆ ಬಂದರೆ, ಇಲ್ಲ ನಾನು ಮಲಗಿಬಿಟ್ರೆ ದಪ್ಪ ಆಗ್ತೀನಿ ಅನ್ನೋದು ಎಷ್ಟೋ ಜನ ಅಂದ್ಕೊಳ್ತಾರೆ. ಇಲ್ಲ, ಎಚ್ಚರ ಇಲ್ಲದೆ ಮಲ್ಕೊಳ್ಳೋದಲ್ಲ ರೆಸ್ಟು. ರೆಸ್ಟ್ ಅಂದರೆ ನಿಮ್ಮ ಬೆನ್ನಿಗೆ ಸ್ವಲ್ಪ ರೆಸ್ಟ್ ಕೊಡೋದನ್ನು ನಾವು ರೆಸ್ಟ್ ಅಂತ ಹೇಳ್ತೀವಿ. ಸ್ವಲ್ಪ ಹೊತ್ತು ನೀವೇನಾದರೂ ಬುಕ್ ನೋಡ್ತಾ ಇದ್ದರೆ ತಾನಾಗೆ ತಾನು ರೆಸ್ಟ್ ಮಾಡಬೇಕಂತ ಅನಿಸುತ್ತೆ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ, ತಪ್ಪಿಲ್ಲ. ಆದರೆ ಪ್ರತಿನಿತ್ಯ ಇದೇ ರೀತಿ ನಿಮ್ಮ ದೇಹದಲ್ಲಿ ರೆಸ್ಟ್ ಮಾಡಬೇಕು ಅನ್ನೋ ಒಂದು ಬದಲಾವಣೆ ಆಗ್ತಾ ಇದ್ದರೆ ನಿಮ್ಗೆ ಏನಾದರೂ ಕೊರತೆ ಇದೆ ಅಂತ ಅರ್ಥ. ದಯವಿಟ್ಟು ಹಾಸ್ಪಿಟಲ್ಗೆ ಹೋಗಿ ಟೈಮ್ ಟೈಮಿಗೆ ಸರಿಯಾಗಿ ಚೆಕಪ್ಗಳನ್ನು ಮಾಡಿಸ್ಕೊಳ್ಳಿ. ನಿಮ್ಮ ದೇಹದಲ್ಲಿ ಯಾವ ಪೌಷ್ಟಿಕಾಂಶದ ಕೊರತೆ ಇದೆ ಅಂತ ತಿಳ್ಕೊಂಡ್ರೆ ನೀವು ಎಲ್ಲರ ರೀತಿ ಎನರ್ಜೆಟಿಕ್ ಆಗಿ ಆ್ಯಕ್ಟಿವ್ ಆಗಿ ಜೀವನನ ಕಳೀಬೋದು ಅಂತ ನಾನು ಹೇಳ್ತೀನಿ. ಸೊ ಬೆಳಗ್ಗೆ ಎದ್ದು ಏನೆಲ್ಲ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಏನೇ ಮಾಡಿ ಮೊದಲಿಗೆ ನಿಮ್ಮ ಬಾಡಿನ ಡಿಹೈಡ್ರೇ ಹೈಡ್ರೇಟ್ ಮಾಡ್ಕೊಳ್ಳಿ, ಡಿಹೈಡ್ರೇಷನ್ನ ತಪ್ಪಿಸ್ಕೊಳ್ಳಿ. ಅಂದರೆ ಎದ್ದ ತಕ್ಷಣ ಒಂದಷ್ಟು ನೀರು, ಅಂದರೆ ನಾರ್ಮಲ್ ವಾಟರ್, ಬೆಚ್ಚಗೂ ಅಲ್ಲ ತಣ್ಣಗೂ ಅಲ್ಲ, ಎಲ್ಲ ಟೆಂಪ್ರೇಚರಲ್ಲೂ ನಾರ್ಮಲ್ ವಾಟರ್ನ ಫಸ್ಟ್ ಒಂದು ಗ್ಲಾಸ್ ಕುಡಿದ್ಬಿಟ್ಟು ಮುಂದೆ ಎಳ್ನೀರು ಕುಡಿತಿರೋ, ಬಿಸಿನೀರು ಕುಡಿತಿರೋ, ಕಷಾಯ ಕುಡಿತಿರೋ ನಿಮಗೆ ಬಿಟ್ಟಿದ್ದು. ಶುರು ಮಾಡೋದನ್ನು ನೀರಿಂದ ಶುರು ಮಾಡಿ. ಹಾಗೆ ಯಾರಾದರೂ ವಿಟಮಿನ್ ವಿಟಮಿನ್ ಕ್ಯಾಪ್ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ದರೆ ಒಂದು ಮಾತು ಹೇಳ್ತೀನಿ, ವಿಟಮಿನ್ ಸಿ ನಾವು ತೊಗೊಂಡ್ರೆ ಮಾತ್ರ ವಿಟಮಿನ್ ಬೇರೆ ವಿಟಮಿನ್ ಬಾಡಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಅಂದರೆ ವಿಟಮಿನ್ ಸಿ ನಿಂಬೆ ಹುಳಿಯಲ್ಲಿ ಹೆಚ್ಚಾಗಿ ವಿಟಮಿನ್ ಸಿ ಅಂಶ ಇರೋದ್ರಿಂದ ಬೆಳಗ್ಗೆ ದಿನ ಬೆಳಗ್ಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಉಗುರು ಬೆಚ್ಚಗಿನ ನೀರಿಗೆ ನೀವು ಹಾಕಿದರೆ ತುಂಬ ಒಳ್ಳೆಯದು. ಜೇನುತುಪ್ಪ ಸೇರಿಸಲೇಬೇಕಂತಿಲ್ಲ, ಅದು ಆಪ್ಷನಲ್. ಸೇರಿಸದೇ ಕುಡಿದ್ರೇ ತುಂಬ ಒಳ್ಳೆಯದು ಅಂತೀನಿ. ಯಾಕಂದರೆ ಈಗ ನಮ್ಮ ಫ್ರೆಶ್ ಆನ್ ಅಂತ ಶಾಪ್ ತುಂಬ ಅಪರೂಪ, ಅದು ಬಿಟ್ಟರೆ ಬೇರೆ ಕಡೆ ನಮಗೆ ಈ original ಜೇನುತುಪ್ಪ ಸಿಗಲ್ಲ. ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮುಂದೆ ಇನ್ನೂ ಹೆಚ್ಚು ಮಾಹಿತಿ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ.